5 ಕೋಟಿ ವೆಚ್ಚದ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಗುದ್ದಲಿ ಪೂಜೆ ನೆರವೇರಿಸಿದರು. ಪಾಂಡವಪುರ ತಾಲೂಕಿನ ಕ್ಯಾತನಹಳ್ಳಿ, ಜಯಂತಿ ನಗರ್, ಹರಳಹಳ್ಳಿ, ಡಾಮಡಹಳ್ಳಿ, ಬೇಬಿ, ರಾಗಿಮುದ್ದನಹಳ್ಳಿ, ಚಿನಕುರಳಿ ಹಾಗೂ ಪಾಂಡವಪುರ ಪಟ್ಟಣದ ಮಹಾತ್ಮ ಗಾಂಧಿ ನಗರ, ಹನುಮಂತ ನಗರಗಳಲ್ಲಿ 5 ಕೋಟಿ ವೆಚ್ಚದ ಅಲ್ಪಸಂಖ್ಯಾತರ ಕಾಲೋನಿಗಳ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗಳಿಗೆ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದರು.
ಸಾಕು.
ಕಾಲ್ಗಿ ಹೊಡ್ಕೊಬಿಟ್ಟಿರಿ.
ಹಾಕ್ರಿ ಯಾರಣ್ಣ. ಹಾಕ್ಬಿಟ್ಟು ಅಲ್ಲೇ ನಿಂತ್ಕೊಳ್ರಿ, ಫೋಟೋ ತಗೊಳ್ಳೋಣ. ಓಕೆ ಅಣ್ಣ.
ಟಾರ್ಗೆಟ್ ಸುಮಾರು ಜನ ಅವ್ರೆ ಅಣ್ಣ, ಗನ್ನ ಕೈ ಕೊಟ್ಟು ಒಂದು ಅರ್ಧ ಗಂಟೆ.
ಕೇಳಿ ಸರ್.
ಟಾರ್ಗೆಟ್ ಸುಮಾರು ಜನ ಅವ್ರೆ ಅಣ್ಣ, ಗನ್ನ ಕೈ ಕೊಟ್ಟು ಒಂದು ಅರ್ಧ ಗಂಟೆ.
ಕೇಳಿ ಸರ್.
ಇಲ್ಲಿ ಬಾ.
ಗುದ್ಲಿ ಎತ್ತಾಕ್ಯಾರವರು. ಗುಳಿಗೆ ನೀರು.
ಇಟ್ಕೊಳ್ಳಿ ಹಂಗೆ, ಎಲ್ಲ ನಾಲ್ಕು ಜನ ಇಟ್ಕೊಳ್ಳಿ ಅಷ್ಟೇ, ಒಟ್ಟೊಟ್ಟಿಗೆ ಗೋವಿಂದ.
ಅಣ್ಣ, ನೀವೆಲ್ಲ ಈ ಕೈ ಬಿಟ್ಬಿಡ್ರಣ್ಣ, ನೀವು ಪಕ್ಕದಲ್ಲಿ ನಿಂತ್ಕೊಳ್ಳಿ ಸಾಕು.
ಕೈ ಬಿಡೋಣ, ಕೈ ಬಿಡೋಣ, ನೀ ಆರಾಮಾಗಿ ನಿಂತ್ಕೊಳ್ಳಿ.
ಅಣ್ಣ, ಗೌಡ್ರೆ, ಕೈ ಬಿಟ್ಬಿಡಿ ನೀವು ಫ್ರಂಟಲ್ಲಿರೋರು. ಹಾಂ, ಓಕೆ. ಹಾಂ, ಹೊಡೀರಣ್ಣ.
ಹೊಡೀರಿ ಹೊಡೀರಿ.
ಗುದ್ಲಿ ಎತ್ತಾಕಿ ಸಾಕು.
ಹಾಂ ಕಣ, ಗುದ್ಲಿ ಎತ್ತ ಕಣ, ಒಂದು ಎರಡು ಮೂರು ಎತ್ತಣ, ಆರೇ ಎತ್ತಣ. ಹಾಂ, ಸಾಕು ಬೇಡ, ಒಂದು ಮೂರು ಕಡೆ ಸಾಕಣ.
ಸರಿ ಸರಿ ಸರಿ.
ಹಿಂದಕ್ಕೆ ಹೋಗಿ ಅಣ್ಣ, ಹಿಂದಕ್ಕೆ ಹೋಗಿ ಅಣ್ಣ, ಹಿಂದಕ್ಕೆ ಹೋಗಿ ಅಣ್ಣ, ಹಿಂದಕ್ಕೆ ಹೋಗಿ ಅಣ್ಣ. ಬಾರು.
ಬನ್ನಿ ಮುಂದೆ PDO madam.
ಒಂದು ಫೋಟೋ ಅಪ್ಪ.
ಓಕೆ.
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಬೇಕು.
ಹೋಗಿ ಈಸ್ಕೊಳ ಮುಂದೆ.
ಅರ್ಜುನ್ ಗುರೂಜಿ ಅಂತ ಅವಧೂತ ಸ್ವಾಮೀಜಿಗಳು, ಇದೇ ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಶಾಸಕರಾಗ್ಲಿಕ್ಕೆ ಆಶೀರ್ವಾದ ಮಾಡಿದಂತ ಅರ್ಜುನ್ ಗುರೂಜಿ ಅವರು ಈ ಪುಸ್ತಕಗಳನ್ನ ಸರ್ಕಾರಿ ಸ್ಕೂಲ್ನ ಮಕ್ಕಳುಗಳಿಗೆ ವಿತರಣೆ ಮಾಡಲಿಕ್ಕೆ ಫ್ರೀಯಾಗಿ ಡೊನೇಟ್ ಮಾಡಿದ್ದಾರೆ, ನಮ್ಮ ಶಾಲೆಯ ಮಕ್ಕಳುಗಳಿಗೆ ಕೊಡಿ ಅಂತ. ಈ ಒಂದು ಆಶೀರ್ವಾದ ನಮ್ಮ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತೆ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ PDO ಅವರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮತ್ತೆ ನಮ್ಮ ಅಧ್ಯಕ್ಷರು ಆಶಾರಾಣಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಕೂಡ, ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರೋರ್ಗೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ತೆಗ್ದಿದ್ದೀವಿ, ನಂಬರ್ ಕೊಟ್ಟರೆ ಕಳಿಸ್ಕೊಡ್ತೀನಿ.
ಅವರು ಬಿಡಿ ಬಿಡಿ, ನಾವು ಹೇಳ್ತೀನಿ, ಆಗ್ಲೇ ಹೇಳಿದ್ರು.
ಏನು ಕಾಮಗಾರಿಗೆ ಚಾಲನೆ ಕೊಡೋಕ್ಕೋಸ್ಕರ 9 ಊರುಗಳಲ್ಲಿ ಪೂಜೆಗಳನ್ನ ಮಾಡ್ತಾ ಇದೀವಿ. ಇವತ್ತು ಅಲ್ಪಸಂಖ್ಯಾತರದ ಒಂದು ಗ್ರ್ಯಾಂಟ್ ಬಂದಿತ್ತು. ಅದು 9 ಊರುಗಳಲ್ಲಿ 5 ಕೋಟಿ ವೆಚ್ಚದಲ್ಲಿ ಕೆಲ ಕಾಮಗಾರಿನ ಚಾಲನೆ ಕೊಟ್ಟಿದ್ದೀವಿ. ಇದು ಬೆಳಿಗ್ಗೆ ನಾವು ಕ್ಯಾತ್ನಹಳ್ಳಿಯಿಂದ ಶುರು ಮಾಡಿ ಕ್ಯಾತನಹಳ್ಳಿ, ಜಯಂತಿ ನಗರ, ಹರಳಹಳ್ಳಿ, ಅದಾದಮೇಲೆ ಪಾಂಡವಪುರ ಟೌನಲ್ಲಿ 2 ಕಡೆ, ಅದಾದಮೇಲೆ ಡಾಮ್ರಳ್ಳಿ, ಆಮೇಲೆ ರಾಗಿಮುದ್ದನಹಳ್ಳಿ, ಚಿನಕುರಳಿ, ಬೇಬಿ, ಇದಿಷ್ಟು ಜಾಗಗಳಲ್ಲಿ ನಾವು ಕಾಮಗಾರಿಗೆ ಚಾಲನೆ ಕೊಟ್ಟಿದ್ವಿ.
ಚೀನಿ ಗುದ್ದಲಿ ಪೂಜೆ.
ಇನ್ನೂ ಅನುದಾನಗಳು ಹೆಚ್ಚಿನ ರೀತಿಯಲ್ಲಿ ಸರ್ಕಾರದಿಂದ ಕೊಟ್ಟರೆ ಇನ್ನೂ ಹೆಚ್ಚಾಗಿ ನಾವು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.